ಆತ್ಮೀಯರೇ, ನಾನು ತಿಳಿದೋ ತಿಳಿಯದೆಯೋ ನನ್ನಲ್ಲಿ ಬರ್ತಕ್ಕಂಥ ಸಾಧಕರ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಬೇರೆ ಬೇರೆ ಉಪಕ್ರಮಗಳನ್ನ ನಾನು ಕಲಿತಾ ಬಂದೆ. ಅದು ರೇಖೆ ಆಗಿರ್ಬೋದು, ಶಾಬರಿ ಆಗಿರ್ಬೋದು, ಚಿನ್ನಮಸ್ತ ಆಗಿರ್ಬೋದು, ಛಾಯಾಪುರುಷ ಆಗಿರ್ಬೋದು, ಶಾಂಭವಿ ಆಗಿರ್ಬೋದು, ಅನೇಕ ವಿದ್ಯೆಗಳನ್ನು ಅನೇಕ ವಿದ್ಯೆಗಳನ್ನು ಕಲಿತೆ. ಅದರ ಮೂಲವಾಗಿ ಜೋಧ್ಪುರ್ ಬಂತು, ದಿಲ್ಲಿ ಬಂತು, ಕೇರಳ ಬಂತು, ಪಾವಗಡ ಬಂತು, ಅನೇಕ ಒಂದು ತಂತ್ರ ಮಂತ್ರಗಳ ಬೀಡಾಗಿರ್ತಕ್ಕಂಥ ನಮ್ಮ ದೇಶದೊಳಗಿರ್ತಕ್ಕಂಥ ಅನೇಕ ಸ್ಥಳಗಳಲ್ಲಿ ನಾವು ಹೋಗಿ ಯಂತ್ರ ಮಂತ್ರ ತಂತ್ರನ ಕಲಿತು ಬಂದೆ. ಇದು ತಂತ್ರಶಾಸ್ತ್ರ ಅಂತ ಹೇಳ್ತೀವಿ. ಯಂತ್ರ ಯಂತ್ರಶಾಸ್ತ್ರ ಮಂತ್ರಶಾಸ್ತ್ರ ಅಂತ ಹೇಳೋದಿಲ್ಲ, ತಂತ್ರಶಾಸ್ತ್ರ ಅಂತೀವಿ. ಈ ತಂತ್ರ ಅನ್ನೋದೇನು? ಮೊದಲಿಗೆ ಒಂದು ಮಂತ್ರ ಬರ್ತದೆ. ಏನು ಮಂತ್ರ? ಮಂತ್ರ ಅನ್ನೋದು ಮನನಾಥ ತ್ರಾಯತೆ ಇತಿ ಮಂತ್ರ ಅಂತ ಹೇಳ್ತಾರೆ. ಒಂದು ಶಬ್ದಗಳ ಸಮೂಹ, ವಾಕ್ಯಗಳ ಸಮೂಹ ಅದು. ಆದರೆ ಪರ್ಟಿಕ್ಯುಲರ್ಲಿ ದೇವರ ದೇವ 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 ಅಂದ್ರೆ ನಮಗೇನು ಬೇಕು ಅದನ್ನು ಕೇಳ್ಕೊಳ್ತಕ್ಕಂಥ ಒಂದು ಬೀಜಾಕ್ಷರಗಳು ಹಿಡ್ಕೊಂಡು ಅಥವಾ ಮತ್ತು ಈ ಥರ ಒಂದು ಆಹ್ವಾನ ಮಂತ್ರ ಹಿಡ್ಕೊಂಡು ಅದರಾಗೆ ಬರ್ತದೆ. ಸೊ ಆ ಮಂತ್ರಗಳನ್ನು ಒಂದು ಯಂತ್ರದಲ್ಲಿ ಬರೆದು ಆ ಮನ್ ಆ ಒಂದು ಯಂತ್ರವನ್ನು ಬರೆದು ಆ ಯಂತ್ರವನ್ನು ಮಂತ್ರದಿಂದ ಏನು ಆ್ಯಕ್ಟಿವೇಟ್ ಮಾಡಬೇಕಾಗತ್ತೆ. ಆ್ಯಕ್ಟಿವೇಟ್ ಮಾಡಿ ಇವೆರಡನ್ನೂ ನಾವು ಚಾಲನೆಯಲ್ಲಿ ತರಬೇಕಾಗತ್ತೆ. ಇದಕ್ಕೆ ತಂತ್ರ ಅಂತಾರೆ. ಮಂತ್ರ ಅಂದರೆ ಶಬ್ದಗಳ ಸಮೂಹ, ಯಂತ್ರ ಅಂದರೆ ಒಂದಿಷ್ಟು ರೇಖೆಗಳು, ಒಂದಿಷ್ಟು ಅಂಕಿಗಳು, ಅದರಲ್ಲಿ ಶಕ್ತಿ ಇದೆ. ಅವನ್ನ ಹಾಕಿ ಎರಡನ್ನೂ ಒಗ್ಗೂಡಿಸಿಕೊಂಡು ಒಂದು ಮಾಡ್ತಕ್ಕಂಥ ಕ್ರಿಯೆಗೆ ತಂತ್ರ ಅಂತ. ಹೀಗಾಗಿ ಮಂತ್ರ, ತಂತ್ರ, ಯಂತ್ರ ಅಂತ ಹೇಳ್ತೀವಿ. ಇದನ್ನು ಯಾಕೆಲ್ಲ ವಿವರವಾಗಿ ಹೇಳ್ತೀನಪ್ಪ ಅಂದ್ರೆ, ನನ್ನ ಹತ್ರ ಬರ್ತಕ್ಕಂಥ ಹೆಚ್ಚಾನು ಹೆಚ್ಚು ಜನ ನನ್ನ ಮಕ್ಕಳು ಮಾತು ಕೇಳೋದಿಲ್ಲ ಅಂತಾರೆ, ಆಳುಗಳ ಮಾತು ಕೇಳೋದಿಲ್ಲ ಅಂತಾರೆ, ನಮ್ಮ ಬಾಸ್ ನನ್ನ ನಿರ್ಲಕ್ಷ್ಯ ಮಾಡ್ತಾನ ಅಂತಾರೆ, ನನ್ನ ಗಂಡ ನನ್ನ ಮಾತು ಕೇಳೋದಿಲ್ಲ ಅಂತಾರೆ, ನನ್ನ ಹೆಂಡತಿ ನನ್ನ ಮಾತು ಕೇಳೋದಿಲ್ಲ ಅಂತಾರೆ. ಹೀಗೆ ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನು ತಮ್ಮ ಅಧೀನದಲ್ಲಿ ವಶದಲ್ಲಿ ಇಟ್ಕೋಬೇಕು ಅನ್ನೋದೇ ಅವ್ರದ್ದು ಛಲ ಇರ್ತದೆ. ಸೊ ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನು ತಾವು ಆಕರ್ಷಣೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಆಸೆ ಇರ್ತದೆ. ಅಂಥವರಿಗಾಗಿ ಒಂದು ಅದ್ಭುತವಾದ ಮಂತ್ರ, ಯಂತ್ರ, ತಂತ್ರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನು ಮಾಡೋದಪ್ಪ ಇದಕ್ಕೆ? ಮೋಹಿನಿ ಯಂತ್ರ, ಮೋಹಿನಿ ಮಂತ್ರ, ಮೋಹಿನಿ ತಂತ್ರ ಅಂತಾರೆ. ಮೋಹಿನಿ ಅಂತಂತಂದ್ರೆ ಮೋಹಗೊಳಿಸೋದು, ಮೋಹಗೊಳಿಸೋದು. ಒಬ್ಬ ಇದು ತಪ್ಪಲ್ಲ, ನಾನು ಮೊದಲು ತಪ್ಪಂತ ನಾನೇ ಹೇಳ್ತಿದ್ದೆ, ಅದು ತಪ್ಪಲ್ಲ. ಈಗ ಮಕ್ಕಳು ಮಾತು ಕೇಳೋದಿಲ್ಲ, ಮಕ್ಕಳು ಮಾತು ಕೇಳುವಂಗೆ ಏನು ಮಾಡಿದ್ರೆ ತಪ್ಪೇನದು? ಹೆಂಡತಿ ಮಾತು ಕೇಳುವಂಗೆ ತಪ್ಪೇನು? ಆದರೆ ಅದು ದುರುಪಯೋಗ ಮಾಡ್ಕೋಬಾರ್ದು ಅಷ್ಟೇ. ಆದ್ರೆ ಇಲ್ಲಿಗೆ ಹೆಚ್ಚಾಗಿ ಕಲ್ಯಾಣ ಮಾಡಿಕೊಳ್ಳೋಕ್ಕಿಂತ, ಒಳ್ಳೆಯದನ್ನು ಮಾಡ್ಕೊಳ್ಳೋಕ್ಕಿಂತ ದುರುಪಯೋಗ ಮಾಡಿಕೊಳ್ಳೋದೇ ಜಾಸ್ತಿ ಅಂತ ತಿಳ್ಕೊಂಡು ನಾನು ಇದುವರೆಗೆ ಹೇಳಿಕ್ಕೆ ಹೋಗಿದ್ದಿಲ್ಲ. ಇದನ್ನು ಯಾವ ರೀತಿ ನೀವು ತಗೋತಿರೋ ನನಗೆ ಗೊತ್ತಿಲ್ಲ. ನಾನಂತೂ ನಿಷ್ಕಳಂಕ ಮನಸ್ಸಿನಿಂದ ನಿಮಗೆ ಒಳ್ಳೆಯದಾಗಲಿ ಅನ್ನೋ ಮನೋಭಾವದಿಂದ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಏನಪ್ಪ ಮೋಹಿನಿ ಯಂತ್ರ ಅಂತ ಬರ್ತದೆ. ಹೇಗೆ ಈ ಮೋಹಿನಿ ಯಂತ್ರ ಹೇಗಿರುತ್ತಪ್ಪ ಅಂದ್ರೆ, ಮೊದಲು ಒಂದು ತಳಗೆರೆ ಕೊಡ್ರಿ. ಯಾವತ್ತಿಗಾರು ಯಂತ್ರವನ್ನು ಕೊರೆಯಬೇಕಾದಾಗ ಇಲ್ಲಿ ಎಡಕಡೆಯಿಂದ ಬಲಕ್ಕೆ, ಎಡಕಡೆಯಿಂದ ಬಲಕ್ಕೆ ಒಂದು ರೇಖೆಯನ್ನು ಕೊಡದ್ರಿ ಇಲ್ಲಿ, ಹ್ಮ್? ಇಲ್ಲಿಂದ ಇಲ್ಲಿಗೆ, ಆ ನಂತರ ಇಲ್ಲಿಂದ ಇಲ್ಲಿಗೆ, ಮೇಲೆ ಮೇಲಿಂದ ಕೆಳಗೆ ಒಂದು ಎಡಕ್ಕಿಂತ ಬಲಕ್ಕಿಂತ ರೇಖೆ ಕೊಡಿದ್ರಿ, ಮೇಲಿಂದ ಕೆಳಗೆ ಇನ್ನು ಕೂಡಿಸಿದ್ರಿ, ಮೇಲಿಂದ ಕೆಳಗೆ ಕೂಡಿಸಿದ್ರಿ, ಇದು ಒಂದು ತ್ರಿಕೋನ ಆಯಿತು. ಇದಕ್ಕೆ ಆಧ್ಯಾತ್ಮಿಕತೆಯ ಒಂದು ಇದು ಇದೆ, ಹೌದಾ? ಇನ್ನು ಇದು ಇದನ್ನೇ ಒಂದು ತ್ರಿಕೋನ ಆಯ್ತಲ್ಲ, ಉಲ್ಟಾ ತ್ರಿಕೋನ ಕೊರಿಬೇಕು. ಈಗ ನೋಡಿ, ಉಲ್ಟಾ ತ್ರಿಕೋನ ಹೇಗೆ? ಇಲ್ಲಿಂದ ಇಲ್ಲಿಗೆ ಕೊರಿಬೇಕು, ಇಲ್ಲಿಂದ ಇಲ್ಲಿಗೆ ಕೊರಿಬೇಕು, ಇಲ್ಲಿಂದ ಇಲ್ಲಿಗೆ ಕೊರಿಬೇಕು. ಇದು ನಕ್ಷತ್ರ ಆಗುತ್ತೆ, ನಕ್ಷತ್ರ ಆಗುತ್ತೆ, ಹೌದಾ? ಆಯ್ತು, ಒಂದು ನಕ್ಷತ್ರ ತಯಾರಾಯ್ತು, ಒಂದು ತ್ರಿಕೋನ ಮತ್ತೊಂದು ಉಲ್ಟಾ ತ್ರಿಕೋನ ಆಯ್ತಲ್ಲ. ಈಗ ಇಲ್ಲಿಂದ ಅಂಕಿ ಶುರು ಮಾಡ್ರಿ. ಎರಡು, ಈ ಕಾರ್ನರ್ ಒಳಗೆ ಇಲ್ಲೊಂದು ಮತ್ತೊಂದು ಪಿರಮಿಡ್ ಬಂತು, ಇದೊಂದು ತ್ರಿಕೋನ ಬಂತು, ಇಲ್ಲಿ ಎರಡು ಬರಿಬೇಕು, ಇಲ್ಲಿ ಇಪ್ಪತ್ತೊಂದು ಬರಿಬೇಕು, ಇಲ್ಲಿ ಒಂದು ಬರಿಬೇಕು, ಇಲ್ಲಿ ಆನಂತರ ಇಲ್ಲಿ ಐವತ್ತೊಂದು ಬರಿಬೇಕಿಲ್ಲಿ ಐವತ್ತೊಂದು, ಇಲ್ಲಿ ನಾಲ್ಕು ಬರಿತೀರಾ, ಇಲ್ಲಿ ಏಳು ಬರಿತೀರಾ. ಇದು ಆಯಿತು. ಆಮೇಲೆ ಇದೇನು ಇದು ತ್ರಿಕೋನ ಕೊರೆದಿರ್ತೀರಿ ಉಲ್ಟಾ, ಈಗ ಹೀಗೆ ಗರಿ ಕೊರಿಬೇಕು, ಹೀಗೆ ಗರಿ ಕೊರಿಬೇಕು, ಹೀಗೆ ಗರಿ ಕೊರೆದಾದ್ಮೇಲೆ ನಾಲ್ಕು ವಿಭಾಗಗಳಾಗ್ತವ. ಒಂಬತ್ತು ಇಲ್ಲಿ ಬರಿಬೇಕು, ಮೂರು ಇಲ್ಲಿ ಬರಿಬೇಕು, ಮತ್ತು ಹಿಂಗೆ ಬರಬೇಕು, ಒಂಬತ್ತು ಇಲ್ಲಿ ಬರಿಬೇಕು, ಮೂರು ಇಲ್ಲಿ ಬರಿಬೇಕು. ಈಗ ಮೋಹಿನಿ ಯಂತ್ರ ತಯಾರಾಯಿತು. ಇದನ್ನು ನಾನು ಬೋರ್ಡ್ ಮೇಲೆ, ಫಲಕದ ಮೇಲೆ, ಬಿಳಿ ಫಲಕದ ಮೇಲೆ ತೋರಿಸಿದೆ. ನೀವೇನು ಮಾಡಬೇಕಂದ್ರೆ ಒಂದು ಬಿಳಿ ಕಾಗದ ತಗೊಳ್ಳಿ, ಗೆರೆ ಕಾಗದ ಅಲ್ಲ, ಗೆರೆ ಇರುವ ಕಾಗದ ಅಲ್ಲ, ಬಿಳಿ ಕಾಗದ ತಗೊಂಡು ಕೆಂಪು ಪೆನ್ನಿನಿಂದ ಕೆಂಪು ಪೆನ್ನಿನಿಂದ ಈ ಯಂತ್ರವನ್ನು ಬರೆದಿಟ್ಕೊಳ್ಳಿ, ಹೌದಾ? ಬರೆದಿಟ್ಕೊಂಡು ಕೈಯಾಗ ಹಿಡ್ಕೊಂಡು ಈ ಮಂತ್ರದಿಂದ ಅದಕ್ಕೆ ಅಭಿಮಂತ್ರಿಸಬೇಕು. ಏನು? ಓಂ ನಮೋ ಭಗವತೆ ರುದ್ರಾವತಾರಾಯ, ಓಂ ನಮೋ ಭಗವತೆ ರುದ್ರಾವತಾರಾಯ ಸರ್ವಜನಂ ಮೇ ಸರ್ವಜನಂ ಮೇ ವಶ್ಯಂ ಕುರು ಕುರು ಸ್ವಾಹ, ಸರ್ವಜನಂ ಮೇ ವಶ್ಯಂ ಕುರು ಕುರು ಸ್ವಾಹ. ಇದು ಮೋಹಿನಿ ಯಂತ್ರ ಆದರೆ ಇದು ಮೋಹಿನಿ ಮಂತ್ರ ಆಗುತ್ತೆ. ಇದನ್ನ ಕೈಯಾಗಿ ಹಿಡ್ಕೊಂಡು ಐವತ್ತೊಂದು ಸಲ ಜಪಿಸ್ಬೇಕು. ಮಿನಿಮಮ್ ಐವತ್ತೊಂದು ಸಲ ಈ ಯಂತ್ರವನ್ನು ಬರೆದಂಥ ಕಾಗದವನ್ನು ಜಪಿಸ್ಬೇಕು. ಜಪಿಸ್ಕೊಂಡು ಒಂದು ಪಾತ್ರೆಯೊಳಗೆ ಒಂದು ಪಾತ್ರೆಯೊಳಗೆ ಗೋಧಿ ಹಿಟ್ಟಾಗಲಿ, ಜೋಳದ ಹಿಟ್ಟಾಗಲಿ, ಯಾವುದಾದ್ರೂ ಒಂದು ಹಿಟ್ಟನ್ನು, ಯಾವುದಾದ್ರೂ ಒಂದು ಧಾನ್ಯದ ಹಿಟ್ಟನ್ನು ಹಾಕಿ ಇದನ್ನು ಯಂತ್ರ ಬರೆದು ಇದನ್ನು ಅಭಿಮಂತ್ರಿಸಿ ಆ ಇದರೊಳಗೆ ಇಟ್ಟುಬಿಡಬೇಕು, ಪಾತ್ರೆಯೊಳಗೆ. ಹೀಗೆ ಇಪ್ಪತ್ತೊಂದು ದಿವಸ ದಿನಾಲು ಈ ಮಂತ್ರ ಬರಿಬೇಕು. ಕಾ ಬಿಳಿ ಕಾಗದ, ಕೆಂಪು ಪೆನ್ನು ಬರಿಬೇಕು, ಮಂತ್ರಿಸಬೇಕು, ಇಡಬೇಕು, ಮಂತ್ರಿಸಬೇಕು, ಇಡಬೇಕು. ಇದು ಆದಮೇಲೆ ಇಪ್ಪತ್ತ ಒಂದು ದಿವಸ ಇಟ್ಟಾದಮೇಲೆ ಇಪ್ಪತ್ತೆರಡನೇ ದಿವಸ ಮಾಡ್ತೀರಿ. ಇಪ್ಪತ್ತೆರಡನೇ ದಿವಸ ಆದಮೇಲೆ ನೀವು ಆ ಪಾತ್ರೆ ಪಾತ್ರೆಯೊಳಗೆ, ಹಿಟ್ಟಿನ ಪಾತ್ರೆಯೊಳಗೆ ಇಡ್ತಕ್ಕದ್ದಲ್ಲ. ಈಗೇನು ಮಾಡಬೇಕು? ಆ ಇಪ್ಪತ್ತೊಂದು ಮತ್ತು ಇವತ್ತು ಮಾಡಿದ್ದು ಇಪ್ಪತ್ತೆರಡನೇ ದಿವಸ ಮಾಡಿದ್ದು ಇಪ್ಪತ್ತೆರಡು ಕಾಗದಗಳನ್ನು ತಗೊಂಡು ಸುಡಬೇಕು. ಪಚ್ಚ ಕರ್ಪೂರದೊಳಗೆ ಇಪ್ಪತ್ತೆರಡು ಕ ಹಾಳೆಗಳನ್ನು ತೆಗೆದುಕೊಂಡು ಸುಡಬೇಕು. ಸುಟ್ಟ ಭಸ್ಮವನ್ನು ತೆಗೆದುಕೊಂಡು ಈ ಹಿಟ್ಟಿರುತ್ತಲ್ಲ, ಆ ಹಿಟ್ಟಿನೊಳಗೆ ಕಲಸ್ಕೋಬೇಕು, ಹಿಟ್ಟಿನೊಳಗೆ ಕಲಸ್ಕೋಬೇಕು. ಈ ಹಿಟ್ಟು ಕಲಸುವಾಗ ಹಿಟ್ಟಿನೊಳಗೆ ಈ ಭಸ್ಮವನ್ನು ಹಾಕಿದರೆ ಅದರ ಜೊತೆಗೆ ನೀವು ದೈವಿಕ ಚೂರ್ಣವನ್ನು ಒಂದು ಅರ್ಧ ಚಮಚ ದೈವಿಕ ಚೂರ್ಣವನ್ನು ಹಾಕಬೇಕು. ಆ ನಂತರ ಅದರಾಗ ಸ್ವಲ್ಪ ಬಾಳೆಹಣ್ಣು ಹಾಕಬೇಕು, ಉತ್ತರಾಣಿ ಬೀಜ ಹಾಕಬೇಕು. ಆನಂತರ ಗೋರೋಚನ ಅಂತ ಬರ್ತದೆ, ಮತ್ತು ಆಕಳು ತುಪ್ಪ, ಗೋರೋಚನ, ದತ್ತೂರ, ಆನಂತರ ಬ ಇದು ಏನು ಬಿಲುವಪತ್ರೆ, ಬಿಲುವಪತ್ರೆ ಇವನಷ್ಟು ಸ್ವಲ್ಪ ಸ್ವಲ್ಪ ಏನು ಚಟ್ನಿ ಟೈಪ್ ಮಾಡಿದ್ರೆ ಹಾಕಿ ಇಡೀ ಇದನ್ನು ಒಂದು ಇದನ್ನು ಮಾಡಬೇಕು. ಏನು ಚಪಾತಿ, ದಪಾಟಿ ಅಥವಾ ಉತ್ತಪ್ಪ ಟೈಪು ಅಥವಾ ತಾಲಿಪಟ್ಟ ಟೈಪ್, ಅದನ್ನು ಇಡೀ ಹಿಟ್ಟನ್ನು ಒಂದು ದಪಾಟಿ ಮಾಡಬೇಕು. ಅದನ್ನು ಹೆಂಚಿನ ಮೇಲೆ ಸುಡಬೇಕು. ಎಷ್ಟು ಸುಡಬೇಕಪ್ಪ ಅಂದ್ರೆ ಸುಟ್ಟು ಕರಕಲಾಗಬೇಕು. ಅದು ಸುಟ್ಟು ಕರಕಲಾಗಬೇಕು. ಸುಟ್ಟು ಕರಕಲಾದ್ಮೇಲೆ ಇದನ್ನು ಮಾಡಿ ಪುಡಿ ಪುಡಿ ಮಾಡಿ ಅದನ್ನು ಜಜ್ಜಬೇಕು ಅಥವಾ ಮಿಕ್ಸಿ ಮಾಡ್ಕೊಳ್ಳಿ, ಅದು ಪೂರ್ಣ ಇದಾಗುತ್ತೆ, ಬೂದಿ ಆಗುತ್ತೆ ಅಥವಾ ಭಸ್ಮ ಆಗುತ್ತೆ. ಈಗ ಇದು ಆಕರ್ಷಣ ತಿಲಕ ತಯಾರಾಯಿತು. ಇದು ತಂತ್ರಶಾಸ್ತ್ರದೊಳಗೆ ಇದು ಆಕರ್ಷಣ ತಿಲಕ ಅಂತ ಕರೀತಾರೆ. ಇದರೊಳಗೆ ನಾವು ಅಂಕೋಲೆ ತೈಲವನ್ನು ಮಿಶ್ರಣ ಮಾಡಿ ಸ್ವಲ್ಪ ಕಾಡಿಗೆ ಟೈಪ್ ಮಾಡಿ ಇಟ್ಕೋಬೇಕು. ನೀವು ದಿನಾಲು ಇದನ್ನು ಹಚ್ಕೊಂಡು ಹೋಗ್ರಿ ಬೇಕಾರೆ ಯಾವರನ್ನ ನಿಮ್ಮ ನಿಮಗೆ ಆಕರ್ಷಣೆ ಮಾಡ್ಕೋಬೇಕನ್ಸುತ್ತ, ಮೋಹನ ಮಾಡ್ಕೋಬೇಕನ್ಸುತ್ತ, ಅವರ ಹೆಸರು ಹೇಳಿ ಇಪ್ಪತ್ತೊಂದು ಸಲ ಅವ್ರ ಹೆಸರು ಹೇಳಿ ನೀವು ನನಗೆ ಸಂಮೋಹಿತಗೊಂಡಿದ್ದೀರಿ, ನನಗೆ ಆಕರ್ಷಣೆಗೊಂಡಿದ್ದೀರಿ, ನೀವು ನನಗೆ ವಶವಾಗಿದ್ದೀರಿ ಅಂತ ಹೀಗೆ ಹೇಳಿಕೊಂಡು ಅದನ್ನು ಹಚ್ಕೊಂಡು ಹೋದ್ರಪ್ಪ ಅಂತಂದ್ರೆ ಅದರ ಪರಿಣಾಮ ನೀವೇ ಕಣ್ಣಾರೆ ಕಾಣ್ತೀರಿ. ಸೊ ಇದು ನಿಮ್ಮ ಸಲುವಾಗಿ ಮುದ್ದಾಮ್ ಮುದ್ದಾಮ್ ನಿಮ್ಮ ಸಲುವಾಗಿ ಎಷ್ಟು ಜನ ನೂರಾರು ಜನ ನನ್ನ ಪ್ರಶ್ನೆ ಹಾಕಿದ್ದೀರಿ, ನನ್ನ ಗಂಡ ಮಾತು ಕೇಳ್ತಾ ಇಲ್ಲ, ಹಾಗೆ ಹೀಗೆ ಏನಾರು ಹೇಳ್ರಿ, ನಮ್ಮ ಅಂಗಡಿಯೊಳಗೆ ವ್ಯಾಪಾರ ಆಗ್ತಾ ಇಲ್ಲ ಎಲ್ಲ ಕೇಳಿದಿರಲ್ಲ. ಇದು ಒಂದು ಮೋಹಿನಿ ತಿಲಕವನ್ನು ನೀವು ಮಾಡ್ಕೊಂಡು ಇಟ್ಕೋರಿ, ಇದರ ಪ್ರಯೋಜನ ಏನೇ ಆಗ್ತದೆ ಅನ್ನೋದನ್ನು ಮತ್ತು ಇನ್ನೊಂದು ವಿಡಿಯೋದೊಳಗೆ ಸಂಪೂರ್ಣವಾಗಿ ನಿಮ್ಗೆ ಇಡ್ತೀನಿ ಅಂತ. ಸದ್ಯಕ್ಕೆ ಇಷ್ಟು ಸಾಕು. ಇಷ್ಟರೊಳಗೆ ನಿಮ್ಗೆ ಗೊತ್ತಾಗ್ತದೆ, ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಯಾಕೆಂದರೆ ಹೇಳಿದಾಗ ಎಷ್ಟು ಭಾರಿ ಬ ದೊಡ್ಡದೈತಲ್ಲಪ್ಪ, ಹ್ಯಾಂಗೆ ಮಾಡ್ಬೇಕು ಅನಿಸುತ್ತೆ. ಆದರೆ ಮಾಡ್ತಾ ಹೋದಂಗೆಲ್ಲ ಅತ್ಯಂತ ಸರಳ ವಿಧಾನದ. ಮತ್ತೊಮ್ಮೆ ಹೇಳ್ತೀನಿ, ಈ ಯಂತ್ರವನ್ನು ಬರ್ಕೊಳ್ಳಿ. ಯಂತ್ರ ಬರ್ಕೊಂಡು ಈ ಮಂತ್ರದಿಂದ ಅದನ್ನು ಇದನ್ನು ಮಾಡಿರಿ, ಸಂಮೋಹನಗೊಳಿಸ್ರಿ, ಅದಕ್ಕೆ ಪೂಜೆ ಮಾಡಿರಿ, ಅದಕ್ಕೆ ಶಕ್ತಿ ತುಂಬ್ರಿ. ಶಕ್ತಿ ತುಂಬಿದ ಮೇಲೆ ಇದನ್ನು ಬರೆದು ಬರೆದು ದಿನಾಲು ಅದಕ್ಕೆ ಮಂತ್ರಿಸಿ ಹಿಟ್ಟಿನ ಪಾತ್ರೆಯೊಳಗೆ ಇಡ್ರಿ. ಆ ಹಿಟ್ಟನ್ನು ಒಯ್ದು ಚಪಾತಿ ಮಾಡಿರಿ, ಅದೇ ಆಕರ್ಷಣ ತಿಲಕ ಆಗ್ತದೆ. ಇದನ್ನು ನಿತ್ಯ ನೀವು ಬಳಸ್ರಿ, ಭಾಳ ಅದ್ಭುತ ಅದ. ನೀವು ಯಾವ ರೀತಿ ಇದನ್ನು ತೊಗೊಳ್ತೀರೋ ನಿಮಗೆ ಗೊತ್ತು. ಆದರೆ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ದುರುಪಯೋಗ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಕರ್ಮ ನೀವು ಬಿಟ್ಕೊಳ್ಳೋದಿಲ್ಲ ಅಷ್ಟೇ. ಅದು ಸೀದಾ ಮಾರ್ಗ ಇರಬೇಕು, ನೇರವಾದ ಮಾರ್ಗ ಇರಬೇಕು. ಮತ್ತೊಬ್ಬರನ್ನು ಪೇಚಿಗೆ ಸಿಡಿಸ್ತಕ್ಕಂಥ ಅದನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥ ತ್ರಮ್ ತಂತ್ರವನ್ನು ಬಳಸ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಒಳ್ಳೇದಾಗೋದಿಲ್ಲ. ಇದು ಎಲ್ಲರೂ ಹೇಳ್ತಾರೆ, ಬಟ್ ಯಾರು ಏನು ಮಾಡ್ತಾರೆ ಅದರ ಪರಿಣಾಮ ಅವ್ರು ಉಂಟಾರ ಅಷ್ಟೇ. ಸೊ ಒಳ್ಳೆಯದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಈ ಒಳ್ಳೆತನವನ್ನು ಎಷ್ಟರ ಮಟ್ಟಿಗೆ ಬಳಸ್ಕೊತೀರಿ ನೀವು ಬಿಟ್ಟುಕೊಟ್ಟದ್ದಾಗಿದೆ. ನಿಮ್ಗೆ ಒಳ್ಳೆಯದಾಗಲಿ ಖಂಡಿತವಾಗಿಯೂ. ನೊಂದುಕೊಂಡ ವ್ಯಕ್ತಿಗಳ ಬದುಕಿನೊಳಗೆ ಭಾಳ ಹೆಲ್ಪ್ ಮಾಡ್ತಕ್ಕಂಥ ಒಂದು ತಂತ್ರ ಇದು. ಯಾಕೆ ಮಾಡಿ ನೋಡಬಾರ್ದು? ಶ್ರೀ ಗುರುದೇವ್ ಒಳ್ಳೆಯದಾಗಲಿ.